ಖಾಸಗಿ ವಲಯದಲ್ಲಿ, ಪ್ರೈವೇಟ್ ಸೆಕ್ಟರಲ್ಲಿ ಕೆಲಸ ಮಾಡ್ತಿರುವಂಥ ಪ್ರತಿಯೊಬ್ಬ ನೌಕರರು, ಕಾರ್ಮಿಕರು, K S R T C ನೌಕರರು, ಬಿ ಎಂ ಟಿ ಸಿ ನೌಕರರು, ರಿಟೈರ್ಡ್ ಆಗಿರುವಂಥ ನಿವೃತ್ತ ನೌಕರರು, ಪಿಂಚಣಿದಾರರಿಗೆ ಕನಿಷ್ಠ ಪಿಂಚಣಿ ಹೆಚ್ಚಳಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ವಿಶೇಷವಾದ ಸುದ್ದಿ ಹಾಗೂ ಪಿಂಚಣಿ ನಿಯಮ ಪಿ ಎಫ್ ರೂಲ್ಸ್ನಲ್ಲಿ ಆಗಿರುವಂಥ ಬದಲಾವಣೆಗಳು, ಇದರಿಂದ ನೌಕರರಿಗೆ, ಕಾರ್ಮಿಕರಿಗೆ, ಪಿಂಚಣಿದಾರರಿಗೆ ಆಗುವಂಥ ಲಾಭಗಳ ಬಗ್ಗೆ ವಿವರವಾದ ಮಾಹಿತಿಯನ್ನು ಈ ದಿನ ತೆಗೆದುಕೊಂಡು ಬಂದಿದ್ದೀನಿ. ಸರ್ಕಾರ ಮಾಡಿರುವಂಥ ವಿಶೇಷ ಯೋಜನೆಯ ಲಾಭವನ್ನು ಪ್ರತಿಯೊಬ್ಬರು ಪಡ್ಕೊಳ್ಳಿ. ಯಾವ್ಯಾವ ರೂಲ್ಸ್ ಚೇಂಜ್ ಆಗಿದೆ, ಇದರಿಂದ ಆಗುವಂಥ ಲಾಭಗಳೇನು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತೀನಿ. ಈ ಮಾಹಿತಿಯನ್ನು ತಮ್ಮ ಮುಂದೆ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಕೆಳಗಡೆ ಕಾಣ್ತಾರಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ, ಬೆಲ್ ಐಕನನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಮಾಡಿ. ನೀವು ಫೇಸ್ ಮಾಡ್ತಾರಂಥ ಎಲ್ಲ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ಪ್ರೈವೇಟ್ ಸೆಕ್ಟರಲ್ಲಿ ಕೆಲಸ ಮಾಡ್ತಿರುವಂಥ ಕೋಟ್ಯಾಂತರ ನೌಕರರು, ಕಾರ್ಮಿಕರು, ನಿವೃತ್ತ ನೌಕರರು, ಪಿಂಚಣಿದಾರರು ಹಾಗೂ K S R T C ನೌಕರರು ಬಹಳ ದಿನಗಳ ಬೇಡಿಕೆ ಕನಿಷ್ಠ ಪಿಂಚಣಿಯನ್ನು ಒಂದು ಸಾವಿರ ರೂಪಾಯಿಯಿಂದ ಏಳೂವರೆ ಸಾವಿರ ರೂಪಾಯಿಗಳಿಗೆ ಹೆಚ್ಚಳ ಮಾಡಬೇಕು ಅಂತ ಹಲವಾರು ಹೋರಾಟಗಳನ್ನು ಮಾಡ್ಕೊಳ್ತಾ ಬರ್ತಾ ಇದ್ರಿ. ನಿಮ್ಮ ಹೋರಾಟಗಳಿಗೆ ಫಲ ನೀಡುವಂಥ ಕಾಲ ಬಂದಿದೆ. E P F O E P S ಕನಿಷ್ಠ ಪಿಂಚಣಿ ಹೆಚ್ಚಳ ಆಗೋದು ಖಚಿತ. ಇಷ್ಟೇ ಹೆಚ್ಚಳ ಆಗತ್ತೆ, ಅಷ್ಟೇ ಹೆಚ್ಚಳ ಆಗತ್ತೆ ಅಂತ ನಾನು ಹೇಳಕ್ ಹೋಗಲ್ಲ. ನಮ್ಮ ಬೇಡಿಕೆ ಏನಿದ್ರು ಏಳೂವರೆ ಸಾವಿರ ರೂಪಾಯಿ ಕೊಡಬೇಕು ಅಂತ. ಆದರೆ ಸರ್ಕಾರ ಒನ್ ಟು ತ್ರಿಬಲ್ ಅಂದರೆ ಮೂರು ಸಾವಿರ ರೂಪಾಯಿ ಕನಿಷ್ಠ ಪಿಂಚಣಿ ಮಾಡೋ ಹಂತದಲ್ಲಿದೆ ಅಂತ ತಿಳಿದು ಬಂದಿದೆ. ಹಣಕಾಸು ಇಲಾಖೆಯಲ್ಲಿ ಪ್ರಸ್ತಾವನೆ ಇದೆ. ಈ ಪ್ರಸ್ತಾವನೆ ಅಂಗೀಕಾರ ಆದರೆ ಮೂರು ಸಾವಿರನೂ ಸಿಗ್ಬೋದು, ನಾಲ್ಕು ಸಾವಿರನೂ ಸಿಗ್ಬೋದು, ಅಥವಾ ಏಳುವರೆ ಸಾವಿರ ರೂಪಾಯಿ ಆದರೂ ಸಿಗ್ಬೋದು. ಸರ್ಕಾರ ಆದಷ್ಟು ಶೀಘ್ರದಲ್ಲಿ, ಅಂದರೆ ಜನವರಿ ತಿಂಗಳಲ್ಲಿ ಹೊಸ ವರ್ಷದ ಶುಭ ಸುದ್ದಿಯಾಗಿ ನಿವೃತ್ತ ನೌಕರರು, ಪಿಂಚಣಿದಾರರಿಗೆ, K S R T C ನಿವೃತ್ತ ನೌಕರರು, ಬಿ ಎಂ ಟಿ ಸಿ ನೌಕರರಿಗೆ ಸರ್ಕಾರ ಕನಿಷ್ಠ ಪಿಂಚಣಿಯನ್ನು ಹೆಚ್ಚಳ ಮಾಡೇ ಮಾಡುತ್ತೆ. ಈ ಬಗ್ಗೆ ಯಾವುದೇ ಅನುಮಾನ ಬೇಡ. ನಮ್ಮ ಹೋರಾಟಗಳಿಗೆ ಫಲ ನೀಡುವಂಥ ಕಾಲ ಬಂದಿದೆ. ಅದರ ಜೊತೆಯಲ್ಲಿ ಪಿಂಚಣಿ ನಿಯಮದಲ್ಲಿ ಕೇಂದ್ರ ಸರ್ಕಾರ ಮಾಡಿರುವಂಥ ಬದಲಾವಣೆಗಳು, ಅದರಿಂದ ನೌಕರರಿಗಾಗುವ ಉಪಯೋಗಗಳ ಬಗ್ಗೆ ಈ ದಿನ ವಿಡಿಯೋನ ಮಾಡಿದ್ದೀನಿ. ದಯವಿಟ್ಟು ಪ್ರತಿಯೊಬ್ಬರು ಕೊನೆವರೆಗೂ ನೋಡಿ, ಚೇಂಜಸ್ಸನ್ನು ತಿಳ್ಕೊಳ್ಳಿ.